ಇನ್ನು 3 ತಿಂಗಳು ಮಾತ್ರ ಎಲೆಕ್ಷನ್ ಬಾಕಿ ಇದೆ. ಈ ಎಲೆಕ್ಷನ್ ಅಲ್ಲಿ ಗೆದ್ದು ಬೀಗೋದ್ಯಾರು? ಈ ದೇಶದ ಆಡಳಿತದ ಚುಕ್ಕಾಣಿ ಹಿಡಿಯೋದ್ಯಾರು? ಹೀಗೆ ಅನೇಕ ಪ್ರಶ್ನೆ ಈ ಎಲ್ಲವೂ ಕೂಡ ಒಗಟಾಗಿ ಇದೆ. ಆ ಒಗಟು ಓಪನ್ ಮಾಡುವಂತ ಅಥವಾ ಒಗಟು ನಿಗೂಢವಾಗಿ ಉಳಿಯುವಂತ ಒಗಟೇನು ಅಲ್ಲ, ಇದು ಎಲ್ರಿಗೂ ಅರ್ಥ ಆಗುವಂತ ಮಾತುಗಳೇ. ಹೀಗಾಗಿ Yashwanth guruji ಏನ್ ಹೇಳಿದ್ದಾರೆ ಫಸ್ಟ್ ಒಮ್ಮೆ ನೋಡ್ಕೊಂಬರೋಣ.
ಅವರಿಗೆ ಯುಗಾದಿಯ ನಂತರ ಆರೋಗ್ಯದಲ್ಲಿ ತೊಂದರೆ ಆಗ್ತಕ್ಕಂಥ ಯೋಗ ಇರೋದ್ರಿಂದ ಅವ್ರ ಅಧಿಕಾರಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಳೋದ ಬಿಟ್ಟು ಆರೋಗ್ಯದ ಕಡೆ ವಿಶೇಷ ಕಾಳಜಿಯನ್ನ ಕೊಟ್ರೆ ಖಚಿತ ಅವರಿಗೆ ಒಳ್ಳೇದಾಗುತ್ತೆ. ಅಧಿಕಾರಿ ಆಗ್ತಕ್ಕಂಥ ಯೋಗ ಅವರ ಜನ್ಮಲಗ್ನ ಜಾತಕದಲ್ಲಿ ಇಲ್ಲ.
ರಾಹುಲ್ ಗಾಂಧಿ.
ಅಂದ್ರೆ ಒಂದು ಶಕ್ತಿ ಆಧಾರದ ಮೇಲೆ ಒಬ್ಬ ಪುರುಷನಿಗೆ ಅವಕಾಶ ಇದೆ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೂ ಕೂಡ ಒಂದು ಸ್ತ್ರೀ ಬಲದ ಮೇಲೆ ಬರುತ್ತೆ ಅಂತ. ಏನಾದ್ರೂ ಕೂಡ congress ಪಕ್ಷ ಪ್ರಿಯಾಂಕಾ ಗಾಂಧಿ ಪ್ರಧಾನಿ ಅಂತ ಏನಾದ್ರೂ ಕೂಡ ಘೋಷಣೆ ಮಾಡಿದ್ರೆ ಖಚಿತ ಹೇಳಿ ನಿಮ್ ನಿರೀಕ್ಷೆ ಮಟ್ಟಕ್ಕಿಂತ ದೊಡ್ಡ ಮಟ್ಟದ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗ್ತಕ್ಕಂಥ ಯೋಗ ಖಚಿತ ಇದೆ.
ಅಲ್ಲ, ಈ ಶಿವರಾತ್ರಿಗಿಂತ ಮುಂಚೆ ಏನಾದ್ರು ಎಲೆಕ್ಷನ್ ನಡೆದಿದ್ರೆ?
ಶಿವರಾತ್ರಿಗಿಂತ ನಾನು ಹೇಳಿದ್ನಲ್ಲ, ಶಿವರಾತ್ರಿಗಿನ್ನ ಮುಂಚಿತವಾಗಿ ಏನಾದ್ರೂ ಕೂಡ ಎಲೆಕ್ಷನ್ ನಡೆದಿದ್ರೆ ನರೇಂದ್ರ ಮೋದಿ ಅವರಿಗೆ ಖಚಿತ ಆ ರಾಜಗದ್ದಿಗೆ ಯೋಗ ಪ್ರಾಪ್ತಿಯಾಗದು. ಶಿವರಾತ್ರಿ ಆದ್ಮೇಲೆ ಯಾಕೆ ಒಂದು ಸ್ತ್ರೀಗೆ ಅಧಿಕಾರ ಆಗುತ್ತೆ ಅಂತ ಹೇಳೋದಾದ್ರೆ, ಪ್ರಿಯಾಂಕಾ ಗಾಂಧಿಯವರಿಗೆ ರವಿ ದಶೆ, ರವಿ ಭುಕ್ತಿ ಪ್ರಾರಂಭ ಆಗುತ್ತೆ. ರವಿ ಬಂದು ಸರ್ಕಾರಕ್ಕೆ ಅಧಿಪತಿ. ರವಿ ಆಗಿರ್ತಕ್ಕಂಥ ಒಂದು ಸಪ್ತಮ ಸ್ಥಾನದಲ್ಲಿ ಗುರುವಿನ ಜೊತೆ ಮತ್ತೆ ಬುಧನ ಜೊತೆ ಯುಕ್ತನಾಗಿರೋದ್ರಿಂದ ಅವರಿಗೆ ಗೌರವ ಮತ್ತೆ ಅಧಿಕಾರ ಪ್ರಾಪ್ತಿ ಆಗ್ಲೇಬೇಕು. ಸರ್ಕಾರಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಒಂದು ರವಿನೇ ಆಗಿರೋದ್ರಿಂದ ಅವರು ಖಚಿತ ಆ ರವಿ ಆ ಹೆಣ್ಣಿಗೆ ಅಂದ್ರೆ ಸ್ತ್ರೀಗೆ ಉನ್ನತವಾಗಿರ್ತಕ್ಕಂಥ ಯೋಗವನ್ನು ಕೊಟ್ಟು ಅವರಿಗೆ ರಾಜಗದ್ದಿಗೆಯನ್ನ ಪ್ರಾಪ್ತಿ ಮಾಡ್ತಾನೆ. ಅವರು ಏನು ಸ್ತ್ರೀ ಅಂತಕ್ಕಂಥವಳು ಅವಳು ತಾಯಿಯ ಅಂದ್ರೆ ಕರುಣೆಯಿಂದ ಏನಾದ್ರೂ ಕೂಡ ಒಬ್ಬ ಪುರುಷನಿಗೆ ಈ ಅಧಿಕಾರವನ್ನ ಕೊಡತಕ್ಕಂಥ ಯೋಗ ಇದೆ.
ಈಗ.
ಕಾಲಜ್ಞಾನದಲ್ಲಿ ಏನಂತ ಉಲ್ಲೇಖ ಆಗಿದೆ ಅಂತ ಹೇಳೋದಾದ್ರೆ, ಈ ಕಾಲಜ್ಞಾನ ಭವಿಷ್ಯವಾಣಿ ಪ್ರಕಾರ ರಾಷ್ಟ್ರ ರಾಜಕೀಯದಲ್ಲಿ ಈ ಬಾರಿ ಶಕ್ತಿ ಅಂದರೆ ಸ್ತ್ರೀ ದಿಟ್ಟತನದಲ್ಲಿ ನಿಂತು ಮಹಾನಾಯಕರಿಗೆ ಭಯವನ್ನ ಹುಟ್ಟಿಸುವವಳು, ಧೀರತನದಿ ಶಕ್ತಿ ರೂಪವ ತಾಳಿ ತಾನೇ ಅಧಿಕಾರವನ್ನು ನಡೆಸುವವಳು, ಮಾತೃ ಮಮತೆಯಿಂದ ಕರುಣೆ ನೀಡಿ ಪುರುಷನನ್ನು ರಾಜನಾಗಿಸುವವಳು. ಇದು.
ಎಸ್, ಇದೀಗ ಮಾತನಾಡಲಿಕ್ಕೆ Yashwanth guruji ಅವರೇ ನಮ್ಮ ಸಂಪರ್ಕದಲ್ಲಿದ್ದಾರೆ. ಗುರೂಜಿ ನಮಸ್ಕಾರ.
ನಮಸ್ಕಾರ.
ಇತ್ತೀಚೆಗೆ ಸ್ವಾಮೀಜಿಗಳು ರಾಜಕೀಯ ಭವಿಷ್ಯವನ್ನ ನುಡಿಯೋದು ಸರ್ವೇ ಸಾಮಾನ್ಯವಾಗಿದೆ. ಇತ್ತೀಚೆಗೆ ಅಂತ ಹೇಳಿದ್ರೆ ನೀವು ಹಿಂದೆಯೂ ಇತ್ತು, ರಾಜರ ಕಾಲದಲ್ಲಿ ಇತ್ತು ಅಂತ ಕೂಡ ಸಮಜಾಯಿಷಿ ಕೊಡಲಿಕ್ಕೆ ನಿಮಗೆ ಅವಕಾಶ ಇದೆ. ಆದರೆ ಯಾವ ಆಧಾರದಲ್ಲಿ ತಾವು ಹೇಳ್ತಾ ಇದ್ದೀರಿ ಇದನ್ನ?
ಅಂದ್ರೆ ನೋಡಿ, ಈ ಸಿದ್ಧರು ನೆಲೆಸಿರ್ತಕ್ಕಂಥ ನಾಡು ನಮ್ಮ ಕರ್ನಾಟಕ. ಅದರಲ್ಲೂ ಕೂಡ ವಿಶೇಷವಾಗಿ ಕಾಲಜ್ಞಾನಕ್ಕೆ ನಮ್ಮಲ್ಲಿ ವಿಶೇಷ ಮಹತ್ವ ಇದೆ.
ಓಕೆ.
ಮಹಾಸಿದ್ಧರು ಬರೆದಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾಲಜ್ಞಾನ ಅದು. ಈ ಹಿಂದೆ ನಾವು ಸುಮಾರು ರಾಜಕೀಯ ಭವಿಷ್ಯವಾಣಿಗಳನ್ನ ನುಡಿದಿದ್ದೀವಿ.
ಹ್ಮ್
ಅದೇ ರೀತಿ ಇಂದಿನ ದಿನಮಾನಗಳಲ್ಲಿ ನಾವು ನುಡಿದಂತ ಭವಿಷ್ಯಗಳನ್ನ ಕೇಳೋದಾದ್ರೆ, ಹಿಂದೆ ಕರೋನಾ ಅಂತ ಹೇಳಿ ಒಂದು ಮಹಾಮಾರಿ ನಮ್ಮ ದೇಶವನ್ನ ಆವರಿಸಿದ್ದನ್ನು ಕೂಡ ನಾವು ಭವಿಷ್ಯ ನುಡಿದಿದ್ವಿ, ಅದು ಕೂಡ ನಿಜ ಆಗಿದೆ. ಅದಾದ್ಮೇಲೆ ಹಿಂದೆ BS ಯಡಿಯೂರಪ್ಪನವರಿಗೆ ರಾಜಗದ್ದಿಗೆ ನಷ್ಟ ಆಗುತ್ತೆ ಅಂತ ಹೇಳಿ ಒಂದು ಭವಿಷ್ಯವನ್ನ ನುಡಿದಿದ್ವಿ.
ಹ್ಮ್ ಹ್ಮ್
ಯಾವ ರೀತಿ ರಾಜಗದ್ದಿಗೆ ನಷ್ಟ ಆಗುತ್ತೆ ಅಂತ ನೋಡಿದಾಗ, ಸ್ತ್ರೀಯಿಂದ ಕಂಟಕ ಆಗಿ ರಾಜಗದ್ದಿಗೆ ನಷ್ಟ ಆಗುತ್ತೆ ಅಂತ ಹೇಳಿ ಆ ಸಮಯದಲ್ಲಿ ಜಾರಕಿಹೊಳಿ ಅವರ ಸಿಡಿನೂ ಕೂಡ ಬಂತು. ಅದೇ ರೀತಿ ಮತ್ತೆ ಮುಂದಿನ ತೀರ್ಮಾನಗಳಲ್ಲಿ ಯಾರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಆ ಭವಿಷ್ಯವಾಣಿಯನ್ನು ಕೂಡ ನೋಡಿದ್ವಿ.
ಹ್ಮ್
ಮತ್ತೆ ಈ ಹಿಂದೆ congress ಪಕ್ಷ 100ಕ್ಕೆ 200% ಅಧಿಕಾರಕ್ಕೆ ಬರ್ತದೆ ಅಂತೇಳಿ ನಿಮ್ಮ ವಾಹಿನಿಯಲ್ಲೇ ಕೂಡ ನಾವು ಭವಿಷ್ಯ ನೋಡಿದ್ವಿ. ಅದೇ ರೀತಿ ಹೇಳೋದಾದ್ರೆ ಈ ವರ್ಷದ
ಈಗ ನನಗೆ ಗುರುಜಿ ಈಗ ತಾವು ಹೇಳ್ತಿದ್ರಿ, ಅರ್ಥ ಆಯ್ತು ಸೂಚ್ಯವಾಗಿ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಈಡೇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. Yashwanth guruji ಅವರೇ, ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.